ಬರ್ರಿ ಮಾಮಾರ.
ಯಪ್ಪ, ಇತ್ತ ಕುಂದ್ರಿ ಬಾ.
ಅಳಿಯಂದ್ರ ನೀವು ಬರ್ರಿ. ಹ್ಞೂನ್ರಿ.
ಯವ್ವ, ಈ ಕಡೆ ಕುಂದ್ರಿ ಬಾರ್ಬೆ.
ಮಲ್ಲವ್ವ, ನಿಮ್ಮವ್ ಬರು ಮುಂದ ಬಿಸಿ ಬಿಸಿ ರೊಟ್ಟಿ ತಿಂದು ಬಂದಾಳ. ಆಕಿಗೆ ಹಶುವು ಇಲ್ಲಂತ. ಹೋಗ್ಲಿ ಬಿಡು, ಆಕಿಗೆ ಜುಲ್ಮಿ ಮಾಡ್ಬೇಡ.
ರೊಟ್ಟಿ ತಿಂದು ಬಂದ್ರ ಏನಾತ್ ಬೇ ಯವ್ವ? ಬಾ, ಒಂದೆರಡು ಬಿಸಿ ಬಜಿ ತಿನ್ನ. ನೋಡಿವ್ನ ಬರ ಮುಂದ ಎಷ್ಟು ಬೆಣ್ಣೆ ಹಚ್ಚಿದ, ಚೆನ್ನಿ ಚೆನ್ನಿ ಅಂತ. ಇಲ್ಲಿ ಬಂದಿಂದ ರೊಟ್ಟಿ ತಿಂದ್ ಬಂದಾಳಂತ ಸುಳ್ಳೊಂದು ಸೊಟ್ಟೊಂದು ಹೇಳಕುಂತಾನ.
ಅಂದಂಗ ಮಾಮಾರ, ಮಳಿ ಬೆಳಿ ಹೆಂಗೈತ್ರಿ ನಿಮ್ ಕಡೆ? ಅಳಿಯಂದ್ರ ಈ ಸರಿ ನಮ್ ಕಡೆ ಮಳಿನೂ ಸಂಪೈತ್ರಿ, ಬೆಳಿನೂ ಬತ್ತಿನ ಐತ್ರಿ. ನಮ್ ಕಡೆ ಈ ಸರಿ ಶೇಂಗಾ ಮಸ್ತ್ ಬೆಳೆದವ್ರಿ ಎಲ್ಲರೂ ಹೊಲ.
ಹೌದು, ನಮ್ಮವು ಈ ಸರಿ ಒಂದು ನೂರು ಚೀಲ ಶೇಂಗಾ ಆಗ್ಯಾವ.
ಅಂದಂಗ ಅಳಿಯಂದ್ರ ನೀವು ಶೇಂಗಾ ಹಾಕಿದ್ರೇನ ಇಲ್ಲ ಈ ವರ್ಷ? ಶೇಂಗಾ ಹಾಕಿದ್ವಿ ರೀ, ಆಗ್ಯಾವ್ರಿ ಸುಮಾರಾಗಿ. ಇನ್ನೂ ಒಟ್ಟು ಮಳಿ ಟೈಮ್ ಶೀರ್ ಆಗಿತ್ತಂದ್ರ ಇನ್ನೂ ಬರ್ತಿ ಹಾಕಿದ್ವಿ ರೀ. ಆಗ್ಯಾವ ಒಂದ್ ಐದ್ನೂರಿಂದ ಆರ್ನೂರ್ ಚೀಲ ಆಗ್ಯಾವ್ರಿ.
ಆ, ಐದ್ನೂರಿಂದ ಆರ್ನೂರು ಚೀಲ ಶೇಂಗಾ ಬೆಳೆದಾರ.
ಏ ಅಡ್ಡಿ ಇಲ್ಲಲ್ರಿ, ಬೇಷ ಆಗ್ಯಾವ. ಈಗಿನ ಕಾಲದ ಮಳೆಗಾಲಕ್ಕ ಬೇಷ್ ಅನ್ನೋದರಿ. ಮತ್ತ ಎಲ್ಲಿ ಅವಾಗ ನೋಡಿದ್ರಿಲ್ಲ, ನಮ್ಮಪ್ಪರ ಕಾಲದಾಗ ಸಾವಿರ ಚೀಲಗಟ್ಲೆ ಹೊಡ್ತಿದ್ವಿ ರೀ ಶೇಂಗಾನ. ಈಗ ಐದ್ನೂರು ಆರ್ನೂರಕ್ಕೆ ಬಂದು ನಿಂತತಿ. ಹಂಗ ಹೆಂಗ ಹೆಂಗ ಆಕೇತಿ ಹಂಗಂಗ ನಡಸ್ಕೋ ಅಂತ ಹೋಗುದು. ಹೌದ್ರಿ ಅಳಿ ಅಂದ್ರ ಅವಾಗ್ರಿ ನಮ್ಮಪ್ಪಾರು ಒಂದ್ ವರ್ಷ ಬೆಳೆದ್ರ ಮೂರ್ ವರ್ಷ ಕುಂತು ಕುಂತಿದ್ರು. ಈ ವರ್ಷ ಎಲ್ಲೈತಿ ಹೇಳ್ರಿ, ಒಂದ್ ವರ್ಷದ್ದು ವರ್ಷಕ್ಕ ಸಾಲಂಗಿಲ್ಲ. ಅಂದಂಗ ಮಾವಾರ, ವೀರನ್ಗೌಡನ್ನು ಕರ್ಕೊಂಡು ಬಂದ್ರ ಚಲೋ ಆಕಿತ್ತು. ಅವನ್ನೂ ಕರ್ಕೊಂಡು ಬರ್ಬೇಕಂತ ವಿಚಾರ ಇತ್ತು. ಆದ್ರ ಒಂದ ಮುಂಜಾನೆ ಎಲ್ಲೇ ಅವಸರ್ಲೆ ಹೋದವ, ಇಷ್ಟತ್ತಾದ್ರೂ ಒಳ್ಳೆ ಬರ್ಲಿಲ್ರಿ. ಹಿಂಗಾಗಿ ಮತ್ತೆ ನಾನು ಈಕಿ ಲಗ್ನ ಪತ್ರ ಕೊಟ್ಟು ಕರ್ಕೊಂಡು ಮತ್ತ ಹೋದ್ರಾತಂತ ಬಂದ್ವಿ. ಆತ್ ಬಿಡ್ರಿ, ಏನಾರ ಕೆಲಸ ಇದ್ದಾವು ಮಾಡ್ಕೋರ್ನಕ. ಮಾವಾರ, ವೀರನ್ಗೌಡಂದ ಬಟ್ಟಿನ ಅಳತಿ ಬೇಕಾಗಿತ್ತು. ಬಟ್ಟಿನ ಅಳತಿರಿ ಯಾಕ್ರಿ ಹೇಳಿ ಅಂದ್ರ, ಮತ್ತ ಅಳಿಯಾಗ ಮದ್ವಿಗೆ ಉಡುಗೊರೆ ಕೊಡ್ಬೇಕಲ್ಲ, ಅದಕ್ಕ ಅವನ ಅಳತಿದ ಉಂಗ್ರ ಮಾಡಿಸ್ಕೊಂಡು ಬರ್ತಿದ್ನಿ. ಮತ್ತ ನಿಮ್ಮ ಬಟ್ಟು ಅವನ್ ಬಟ್ಟು ಹೊಂದಾಣಿಕೆ ಆಕ್ಕಾವನ್ರಿ?
ಯೌವನವಲ್ಲೇ ಬಂಗಾರದ್ದು ಉಂಗ್ರನ ನಮ್ಮ ಈರನ್ಗೌಡಗ ಆಯಾರ ಮಾಡ್ತಾರಂತ.
ಇಲ್ಲಿ ಬಿಡ್ರಿ ಅಳಿ ಅಂದ್ರ, ಅವ ನನ್ಕಿ ಒಟ್ಟು ಬೀಸ್ ಹಾಳಾಕನ, ಬಟ್ಟು ದಪ್ಪಕ್ಕಾವು.
ಅಳತಿ ಪಳತಿ ಎದಕ್ ಬೇಕು? ಒಟ್ಟು ತರ ತರ್ತೀರಿ, ದೊಡ್ಡದ ತಗೊಂಡ್ ಬರ್ರಿ. ಮದುವೆ ಆಗಿಂದ ಮುಂದಕ ಒಟ್ಟು ಮೈ ಪೈ ಬಿಟ್ಟ ಹವಣಿ ಅಕ್ಕವು.
ಇವಳ ಅವಳ ಕೆಟ್ಟ ಆಸೆ ಹಳಿಬಿಟ್ಟಿ ಮಗಳ. ಆರ್ನೂರು ರೂಪಾಯಿ ಸೀರೆ ತರಾಕ ನನ್ನ ಮಗಳಿಗೆ ಎಷ್ಟು ಶಾಣೆತನ ಮಾಡ್ಯಾಳ. ಈಗ ತರೋ ತರ್ತೀರಿ ದೊಡ್ಡ ತೊಂಬರ್ರಿ ಅಂತ. ಥು, ಮಸಡಿ ನೋಡಿದ್ರ ಉಗುಳ್ಬೇಕು ಅನಿಸ್ತತಿ.
ಆ ತಗೋರಿ ಅತ್ತಿಯವ್ರ, ಒಂದ್ ಸ್ವಲ್ಪ ಸೈಜ್ನ್ಯಾಗ ದೊಡ್ಡದ ತಗೊಂಡ್ ಬರ್ತೀವಿ. ಅಳಿಯಂದ್ರ ನಾ ಹಿಂಗಂತೇನೆ ಅಂತ ತಪ್ಪು ತಿಳ್ಕೊಬೇಡ್ರಿ. ನೀವು ಯಾವ ಬಂಗಾರ ಬೆಳ್ಳಿ ಏನು ಅಯ್ಯಾರ್ ಮಾಡ್ಬೇಡ್ರಿ. ಮಲ್ಲವ್ವ, ನೀವು ಹುಡುಗರು ಎಲ್ಲಾರು ಸಹ ಕುಟುಂಬ ಪರಿವಾರದೊಡನೆ ನಾಲ್ಕು ದಿನ ಮುಂಚೆ ನಮ್ಮ ಊರಿಗೆ ನಮ್ಮ ಮನ್ಯಾಗ ಬಂದಿತ್ತು ಮದ್ವಿ ನಡೆಸ್ಕೊಟ್ರ ಅಷ್ಟ ಸಾಕು, ಅದ ದೊಡ್ಡ ಆಯಾರ ಅಂತ ತಿಳ್ಕೊಂತೀನಿ.
ಯವ್ವಾ, ಇದ್ರ ತಲ್ಯಾಗ ಬುದ್ಧಿ ಐತೋ ಏನ್ ಲದ್ದೆ ಐತೋ? ಅವ್ರಾಗೆ ಅವರು ಬಂಗಾರ ಆಯಾರ ಕೊಡ್ತೇನೆ ಅನ್ನಕತ್ರ ಈ ಮುದಿ ಮೂಳಂದು ಸೊಕ್ಕೆಷ್ಟಿರ್ಬೇಕು ನೋಡು.
ಮಲ್ಲವ್ವ, ಹುಡುಗರು ಸಂಜೆ ಮುಂದೆ ಬರ್ತಾರನ?
ಹ್ಞೂ ಯಪ್ಪ, ಮುಂಜಾನೆ ಹೋದ್ರ ಮೂರು ಮಂದಿ ಸಂಜೆ ಮುಂದೆ ಬರ್ತಾರ.
ಆ ತಗೋರ್ವ, ನಮಗೂ ಇನ್ನ ಹೊತ್ತಾಕತಿ, ಮತ್ತ ಲಗ್ನ ಪತ್ರ ಕೂಡ ಮನಿ ಇನ್ನೂ ಅದಾವು. ಅದಕ್ಕ ನೀವ ಹುಡುಗರು ಕರ್ಕೊಂಡು ನಾಲ್ಕು ದಿನ ಮುಂಚೆ ಊರಿಗೆ ಬರ್ರಿ. ಮದುವೆ ಆಗಿಂದ ಎಲ್ಲಾ ದೇವ್ರು ದಿಂಡ್ರು ಎಲ್ಲಾ ಮುಗಿಸಿ ಮತ್ತೆ ಒಂದ್ ವಾರ ಇದ್ದು ಬರೂರಿ ಅಂತ ಈಗ ಹೇಳಿನಿ. ಮಾವಾರ, ನಾ ಮಾತ್ರ ಇದ್ದಿದ್ದ ಹೇಳ್ತೇನ್ರಿ. ಹುಡುಗರು ಮಲ್ಲಿ ಬೇಕಂದ್ರ ಇರ್ತಾರ, ನನಗ್ ಮಾತ್ರ ಸಾಧ್ಯನ ಇಲ್ರಿ. ನಾ ಎಲ್ಲಿ ವಸ್ತಿ ಇರುದಿಲ್ಲ. ಬೇಕಂದ್ರ ಮುಂಜಾನೆ ಬರೋದು, ಸಾಯಂಕಾಲ ಹೊಳ್ಳಿ ಬರೋದು ಮಾಡ್ತೇನಿ. ನಾ ಮಾತ್ರ ಎಲ್ಲಿ ವಸ್ತಿ ಇರಂಗಿಲ್ರಿ, ಏನು ತಿಳ್ಕೊಬೇಡ್ರಿ. ಹುಡುಗರ್ನ ಈಕಿನ ಕಳಿಸಿ ಕೊಡ್ತೇನಿ. ಅಳಿಯಂದ್ರ ಹಂಗಂದ್ರ ಹೆಂಗ್ರಿ? ನಾನು ವಯಸ್ಸಾದವ, ಒಂದಿಟ್ಟು ನೀವ ಎಲ್ಲಾರು ನಿಂತು ಮಾಡಿದ್ರ ನನ್ನ ಮಗನ ಮದುವೆ ಹಸನಾಕತಿ. ಆ ತಗೋರಿ ಮಾವರ, ಒಂದೆರಡು ದಿನ ಇದ್ದು ಎಲ್ಲಾ ಉಸ್ತುವಾರಿ ನೋಡ್ತೇನಂತ. ಸಾಕ್ ಬಿಡ್ರಿ, ಇಷ್ಟು ಧೈರ್ಯ ಕೊಟ್ರ ಇನ್ನ ಎದಕ್ಕೂ ಬಗ್ಗ ಮಗ ಅಲ್ಲ ನಾನು. ಮಾವರ, ಬಜಿ ಆರ್ತಾವು ತಿನ್ರಿ. ನಮ್ ಚೆನ್ನಿ ಒಮ್ಮೆ ಉಂಡ್ಲ ಅಂದ್ರ ಹೊಳ್ಳಿ ಏನೇನು ನೋಡುದಿಲ್ಲ. ಆಕಿಗೇನ ಬಜಿ ಬೇಡ, ಚಾ ಅಷ್ಟ ಕೊಡ್ರಿ, ನಾನು ಬಜಿ ತಿಂತಾನಿ.
ಯವ್ವ, ಬಿಸಿ ಅದಾವು, ಎರಡು ತಿನ್ನ, ಏನಾಗೋದಿಲ್ಲ. ಹ್ಮ್.
ಮಲ್ಲವ್ವ, ಜುಲ್ಮಿ ಮಾಡ್ಬೇಡ ನಿಮ್ಮ ಅವ್ವಗ. ಮೊದ್ಲ ವಯಸ್ಸು ಹೋದಕಿ ಹೊಟ್ಟಿ ತಡ್ಕೊಳ್ಳೋದಾಗುದಿಲ್ಲ. ನಿನ್ ಜುಲ್ಮಿಗೆ ಏನಾರ ತಿಂದ್ಲಂದ್ರ ಹಿಂದಗಡ್ಸಿ ಹೊಟ್ಟಿ ಗಡಬಡ ಆತಂದ್ರ ಮದ್ವಿ ಕೆಲಸ ಎಲ್ಲ ಹಂಗ ನಿಂದಿರ್ತಾವ.
ಬಜ್ಜಿ ನೋಡಿದ್ರ ಘಮ ಘಮ ಅನ್ನಕತ್ತಾವು. ಇವಂದ್ ಎಷ್ಟಿರ್ಬೇಕು ನೋಡು, ನನಗ ಒಂದು ಬಜ್ಜಿ ತಿನ್ನಿಸ್ಕೊಡುವಲ್ಲ. ಹ್ಮ್.
ಮಂದಾಕಿನಿ, ನಮ್ಮಿಬ್ರು ಜೀವನದಾಗ ಯಾಕೆ ಹಿಂಗೆಲ್ಲ ಆಗಾಕ್ ಕುಂತೈತಿ ಅಂತ ನನಗ ತಿಳಿತಾ ಇಲ್ಲ. ನೀನ ಆ ಸುಂದ್ರನ ಇಷ್ಟ ಪಟ್ಟಿದ್ದಿಲ್ಲ ಅಂದ್ರ ನಾನು ನಿನ್ನ ಈಗ ಸದ್ಯನ ನನ್ನ ಮನೆಗೆ ಕರ್ಕೊಂಡು ಹೋಗಿ ರಾಣಿ ಹಂಗ ನೋಡ್ಕೊಂತಿದ್ದೆ. ಆ ವಿಧಿ ನಮ್ಮ ಜೀವನದಾಗ ಯಾಕೆ ಹಿಂಗ ಆಟ ಆಡಕತ್ತೈತೋ ನನಗೆ ತಿಳಿತಾ ಇಲ್ಲ. ಮಂದಾಕಿನಿ, ನನಗ ನಿನ್ನ ಬಿಟ್ಟಿರೋ ಶಕ್ತಿ ಇಲ್ಲ. ನಾ ಏನಾರ ಬರುದು ಒಂದ್ ಸ್ವಲ್ಪ ತಡ ಆಗಿದ್ರ ನಿನ್ನ ಗತಿ ಏನಾಕಿತ್ತು ಮಂದಾಕಿನಿ? ನೆನೆಸ್ಕೊಂಡ್ರ ನನಗ ಬಹಳ ದುಃಖ ಆಕೇತಿ. ನಿಜ ಹೇಳ್ಬೇಕಂದ್ರ ನನಗ ಯಾವ ಮದ್ವಿನೂ ಇಷ್ಟ ಇಲ್ಲ. ಸುಮ್ನ ನಮ್ಮಪ್ಪ ನಮ್ಮ ಅವ್ವನ ಸಮಾಧಾನಕ್ಕ ಈ ಮದ್ವಿನ ಒಪ್ಕೊಂಡೇನಿ. ನನ್ನ ಮನಸ್ನ್ಯಾಗಿರೋದು ನೀ ಮಾತ್ರ ಮಂದಾಕಿನಿ, ಅಲ್ಲೇ ಬೇರೆ ಯಾರಿಗೆ ಸ್ಥಾನ ಇಲ್ಲ.
ಇರ್ಲಿ, ನಿನ್ನ ಖುಷಿನ ನನ್ನ ಖುಷಿ. ನಿನಗ ಸುಂದ್ರ ಇಷ್ಟ ಆಗ್ಯಾನಂದ್ರ ಅವನ ಜೊತಿನ ಚಂದೆಗೆ ಇರೋಷ್ಟು ಜೀವನ ಕಳಿ. ಈ ಮಳಿ ಬ್ಯಾರೆ ನಿಂದ್ರಂಗ್ ಕಾಣ್ಬಲ್ದು. ಕಾರ್ ನೋಡಿದ್ರ ಅಪ್ಪ ಅವ್ವ ಮಲ್ಲಕ್ಕಗ ಲಗ್ನ ಪತ್ರ ಕೊಡಾಕಂತ ತಗೊಂಡ್ ಹೋಗ್ಯಾರ. ಈಗ ಮಂದಾಕಿನಿನ ಎಲ್ಲಿ ಕರ್ಕೊಂಡು ಹೋಗ್ಲಿ? ನಮ್ಮನಿ ಕರ್ಕೊಂಡು ಹೋದ್ರ ಅವ್ವ ಸುಮ್ನೆ ಇರಂಗಿಲ್ಲ. ಮಂದಾಕಿನಿ ಅವ್ರ ಮನಿ ಎಲ್ಲೈತಿ ಅಂತ ನನಗ್ ಗೊತ್ತಿಲ್ಲ. ಹಂಗಾದ್ರ ಕರ್ಕೊಂಡು ಹೋಗುದಾದ್ರೂ ಎಲ್ಲಿ ಕರ್ಕೊಂಡು ಹೋಗ್ಲಿ? ಈ ಸುಂದ್ರ ಎಲ್ಲಿ ಹೋಗ್ಯಾನೋ ಏನು, ಫೋನ್ ಬೇರೆ ಸ್ವಿಚ್ ಆಫ್ ಮಾಡ್ಯಾನ, ಅವನ ಜೊತೆ ಮಾತಾಡಕ್ಕೂ ಆಗ್ಬಲ್ದು. ಈಗ ಮಂದಾಕಿನಿನ್ನ ನಾ ಎಲ್ಲಿ ಕರ್ಕೊಂಡು ಹೋಗ್ಲಿ? ಏನಾಕೇತೋ ಆಗ್ಲಿ, ನಮ್ಮ ಮನೆಗ ಕರ್ಕೊಂಡು ಹೋಗ್ತೀನಿ. ಯಾಕಂದ್ರ ಈ ಅರ್ಧರಾತ್ರ್ಯಾಗ ಮಂದಾಕಿನಿನ್ನ ಎಲ್ಲಿ ಅಂತ ಕರ್ಕೊಂಡು ಹೋಗ್ಬೇಕ? ಬೇಡ ಬೇಡ, ಅವನ ಬಗ್ಗೆ ನನಗ ಸರಿಯಾಗಿ ಗೊತ್ತೈತಿ. ಅಕ್ಕಿ ಮಾತ್ರ ಕೆಂಡಾಮಂಡಲ ಕಳ. ಏನ್ ಮಾಡ್ಲಿ, ಎಲ್ಲಿ ಹೋಗ್ಲಿ? ಹಾ, ಇದ ಸರಿ. ಹೆಂಗೂ ಈಗ ಮದ್ವಿ ಕೆಲಸದಾಗ ಯಾರು ತೋಟದ ಮನೆಗೆ ಬರುದಿಲ್ಲ. ತೋಟದ ಮನೆಗೆ ಕರ್ಕೊಂಡು ಹೋಗಿ ಮಂದಾಕಿನಿಗೆ ಯಾರಾರ ಒಳ್ಳೆ ಡಾಕ್ಟರ್ ಹುಡುಕಿ ಟ್ರೀಟ್ಮೆಂಟ್ ಕೊಡಿಸ್ಬೇಕು. ಏತಮ್ಮ, ಎಲ್ಲಿ ಹೊಂಟಿ? ನಾನ ಇಲ್ಲೇ ಪಕ್ಕದ ಹಳ್ಳಿಗೆ ಹೊಂಟೀನಿ. ನಾನು ಪಕ್ಕದ ಹಳ್ಳಿಗೆ ಹೋಗಮ್ಮ, ನಿನಗ ಬಾಡಿಗೆ ಕೊಡ್ತೀನಿ, ನನ್ನ ನಮ್ ತೋಟದ ಮನೆ ಮಠ ಬಿಡು. ಏ ಆಗಲ್ರೀಪ, ಯಾರೋ ಹುಡುಗಿ ಬೇರೆ ಅದಾಳ ನಿಮ್ ಕೂಡ. ಲೇ, ಈಕಿ ನನ್ನ ಹೆಂಡ್ತಿ ತಲೆ ತಿರುಗಿ ಬಿದ್ದಾಳ. ಬೇಕಂದ್ರ ಮನಿಗೆ ಹೋಗಿಂದ ಲಗ್ನ ಪತ್ರ ತೋರಿಸ್ತೇನೆ. ನಿಮ್ ಹೆಂಡ್ತೀರ? ಹ್ಮ್ ಹ್ಮ್ ಆತ್ ತಗೋರಿ. ನೋಡ್ರಿ, ಮತ್ತ ನನಗೇನ್ರ ಮತ್ತ ತೊಂದರೆ ಆಗ್ಬಾರ್ದು. ಇಲ್ಲಿ ತಗೋರು, ಕದಾ ತೆಗಿ ಗಾಡಿದು. ಹ್ಞೂನ್ರಿ.
ವೀಕ್ಷಕರ, ಈ ಕತೆ ಮುಂದ ಬಹಳ ಚಂದ ಐತಿ, ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ಸ್ನೇಹಿತರ, ಕತೆ ಬಹಳ ಚಂದ ಐತಿ. ಲಕ್ಷ್ಮಕ್ಕ ಡೈಲಿ ಎರಡು ವಿಡಿಯೋ ಹಾಕ್ತೀರಿ ಅಂತ ಆ, ಸಾಕಷ್ಟು ಜನ ಕಮೆಂಟ್ ಮಾಡಿದ್ರಿ. ಆ, ಸ್ನೇಹಿತರ, ತುಂಬಾ ಬೇಜಾರಾಗಿದೆ. ಯಾಕಂದ್ರ ಆ, ಕತೆಗಳನ್ನ ಆ, ಜಾಸ್ತಿ ಜನ ನೋಡ್ತಾನೆ ಇಲ್ಲ. ಅಂದ್ರೆ ನಮ್ಮ ಚಾನೆಲ್ಗೆ ಒಂದು ಗ್ರೋತ್ ಅನ್ನೋದು ಸಿಗ್ತಾ ಇಲ್ಲ. ಸೊ ಅದರಿಂದ ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಆ, ನಮ್ಮ ವಿಡಿಯೋಕ್ಕ ಒಂದು ಹೈಪ್ ಮಾಡ್ರಿ. ನೀವು ಹೈಪ್ ಮಾಡೋ ಮುಖಾಂತರ ಆ, ನಮ್ಮ ಚಾನೆಲ್ ಗ್ರೋತ್ ಆಗೋ ಚಾನ್ಸಸ್ ಐತಿ. ಸೊ ಹಂಗಾಗಿ ಎಲ್ಲರೂ ಕೂಡ ಹೈಪ್ ಮಾಡ್ರಿ ಅಂತ ಆ, ತಮ್ಮಲ್ಲಿ ಕೇಳ್ಕೊತೀನಿ. ಹಂಗ ಸ್ನೇಹಿತರ, ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ. ನಿಮಗೆ ಇಷ್ಟ ಆದ್ರೆ ಮಾತ್ರ ಬೇರೆದವ್ರಿಗೆ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ವಿಡಿಯೋದ ಬಗ್ಗೆ ತಮ್ಮ ಅನಿಸಿಕೆ ಯಾವುದೇ ಆಗಿರ್ಲಿ, ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.
ಮಲ್ಲವನ್ನ ಮದ್ವಿ ಕರೆದು ಬಂದಿಂದ ನನ್ನ ಮನಸ್ಸಿಗೆ ಸಮಾಧಾನ ಆತ. ಅಂದಂಗ ಲೈಟ್ ಹೋಗ್ಯಾವ ಏನ? ಹ್ಮ್, ಕರೆಂಟ್ ಬಂತು ಬಿಡು.
ಕರೆಂಟ್ ಹೋಗಿದ್ದಿಲ್ಲ, ಹಗಲಿನ ಹೋಗ್ಯಾವಲ್ಲ, ಲೈಟಿನ ಬಟನ್ ಹಾಕಿದ್ದಿಲ್ಲ, ಈಗ ಬಂದ ಹಚ್ಚಿದ್ನಿ.
ಹೌದನ್ಲೇ ಚನ್ನಿ, ಆದ್ರೂ ಭಾರಿ ಶಾಣೆನ ಅದಿ ಬಿಡು.
ಶಾಣೆ ಇದ್ದಿದ್ದಕ್ಕ ನಿನ್ನಂತ ಮುದುಕನ್ನ ಮದ್ವೆ ಮಾಡ್ಕೊಂಡೇನಿ, ಎಲ್ಲ ನನ್ನ ಕರ್ಮ.
ಇವಳವಳು ಅಮಾಸೆ ದಿನ ಹುಟ್ಟಿರ್ಬೇಕ, ಮಾರಿ ಉರಿ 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 ಉಗ್ರಾಣ.
ಅಂದಂಗ ರೀ.
ಹೇಳ, ಏನ?
ಅಲ್ರಿ, ನಾವ್ ಹೋಗೋ ಮುಂದ ವೀರನ್ಗೌಡ ವೈಷ್ಣವಿ ಹೊರಗೆ ಹೋಗ್ಯಾರ. ಈಗ ಬಂದ ನಾವ ಚಾವಿ ತೆಗೆದ್ವಿ ಅಂದ್ರ ಅವ್ರಿಬ್ರು ಇನ್ನೂ ಮನೆಗೆ ಬಂದೇ ಇಲ್ಲ.
ಹೌದಲ್ಲ ಲೇ ಚನ್ನಿ, ಟೈಮ್ ಈಗ ಹನ್ನೆರಡುವರೆ ಆಗೈತಿ ರಾತ್ರಿ. ಹೊರಗ್ ನೋಡಿದ್ರ ಗುಡುಗು ಮಳಿ ಸುರಿಯಾಕತ್ತೈತಿ. ಇಂಥ ಮಳ್ಯಾಗ ವೀರನಗೌಡ ವೈಷ್ಣವಿ ಎಲ್ಲಿ ಹೋಗಿದ್ದಾರ?
ರೀ, ಯಾಕ ನನಗ ಹೆದರಿಕೆ ಬರಾಕತ್ತೈತಿ. ವೀರನ್ಗೌಡ ಇಷ್ಟೊತ್ತವರೆಗೂ ಎಲ್ಲಿ ಹೋಗಿರ್ಬೋದು ಹೊರಗ? ಅದ್ರಾಗ ಜೊತೆಗೆ ವೈಷ್ಣವಿನೂ ಕರ್ಕೊಂಡು ಹೋಗ್ಯಾನ್ರಿ. ಎಲ್ಲಿ ಹೋಗ್ಯಾರ್ರಿ ಅವ್ರು? ಏನಾರ ಇಬ್ರು ಕೂಡಿ ಜಗಳ ಗಿಗಳ ಮಾಡ್ಕೊಂಡು ಎಲ್ಲಾರ.
ಛೆ ಚನ್ನಿ, ಇಂಥವೆಲ್ಲ ಊಹೆ ಮಾಡ್ಕೊಂಡು ಸುಮ್ಮನೆ ನೀನ ಹೆದರ್ಕೊಳ್ಳೋದು ಬಿಡು. ನಮ್ ವೀರನಗೌಡ ಅಂತಮ ಅಲ್ಲ. ವೈಷ್ಣವಿನೂ ಸಾಲಿ ಕಲ್ತಾಳ, ಶಾಣೆಕಿನ ಅದಾಳ. ಅವರು ನಮ್ಕಿಂತ ಬುದ್ಧಿವಂತರ, ಹಂಗೇನು ಆಗಿರಕ್ಕಿಲ್ಲ. ಆದ್ರ ವೀರನಗೌಡ ನಮಗ ಹೇಳ್ದ ಕೇಳ್ದ ಎಲ್ಲಿ ಹೋಗವಲ್ಲ. ಅಂತದ್ರಾಗ ಅವ ಹೋಗೋದಾದ್ರೂ ಎಲ್ಲಿ ಹೋಗ್ಯಾನ?